ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಒಂದು ದೊಡ್ಡ ಸುನಾಮಿ ಆಗದಿರಿ ಎಲ್ಲರೂ ನಿಮ್ಮ ಜೀವನದಲ್ಲಿ ಎಂದಿಗೂ ಡಮ್ಮಿ. ದುಡ್ಡಿಲ್ಲದಿದ್ದರೆ ಇಲ್ಲಿ ಬೆಲೆ ಕಮ್ಮಿ. ಆದ್ದರಿಂದ ಎಲ್ಲರೂ ಈ ಮನಿ ಮಂತ್ರದಿಂದ ಹೆಚ್ಚು ಹೆಚ್ಚು ಹಣ ಸಂಪಾದಿಸಿ ನೀವು ಕೂಡ ಎಬ್ಬಿಸಿ ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಸುನಾಮಿ ಎಂದು ಹೇಳುವ ಇಂತಿನ ಈ ಮನಿ ಮಂತ್ರದ ಅಭಿಮಾ ಒಬ್ಬ ಅಭಿಮಾನದ ಪ್ರೇಮಿ.
ನಮ್ಮ ಈ ಕ್ಲಾಸಲ್ಲಿ ಅಟೆಂಡ್ ಮಾಡಿ ನನಗೆ ತುಂಬ ಸಂತೋಷ ಆಯಿತು.
ಗುರುಗಳು ಹೇಳ್ತಾನೆ ಇದ್ದಾರೆ, ಕಾನ್ಷಿಯಸ್ ಬ್ರೈನ್, ಸಬ್ ಕಾನ್ಷಿಯಸ್ ಬ್ರೈನ್ ಅಂದ್ಬಿಟ್ಟು. ಅದನ್ನು ಯೂಸ್ ಮಾಡ್ಕೊಂಡು ಹೆಂಗೆ ನಾವು ಕೋಟ್ಯಾಧೀಶ್ವರ ಆಗ್ಬೇಕಂದ್ಬಿಟ್ಟು ಒಂದು ಒಳ್ಳೆ ಸಬ್ಜೆಕ್ಟ್ ಹೇಳಿದ್ದಾರೆ. ಅದನ್ನು ಹಿಡ್ಕೊಳ್ಳೋಣ, ಡೌಟ್ ಅನ್ನೋದು ಔಟ್ ಮಾಡೋಣ, ಕೋಟೀಶ್ವರನಾಗೋಣ.
ಸ್ನೇಹಿತರೆ, ನನಗೆ ಈ ಒಂದು ಸೆಷನ್ನು ವಿಶೇಷವಾಗಿರ್ತಕ್ಕಂಥ ಒಂದು ಸೆಷನ್ನು.